ನಮ್ಮ ಜೀವನದಲ್ಲಿ ಇದು ಬೇಕು, ಅದು ಬೇಕು, ಅದಿಲ್ಲ, ಇದಿಲ್ಲ, ಈ ರೀತಿ ಏನಾದ್ರೂ ಒಂದು ವಿಷಯ ಇಟ್ಕೊಂಡು ಕೊರಗ್ತಾನೇ ಇರ್ತೀವಿ ಅಲ್ವಾ?
ಹ್ಮ್.
ಕೊರಗೋದಂತೂ ನಿಲ್ಲಲ್ಲ.
ಹೌದು.
ಆದ್ರೆ ಇಲ್ಲಿ ಹೇಳ್ತಾರೆ ಕೊರಗೋದೇ ಜೀವನ ಅಲ್ಲ, ಎಲ್ಲದೂ ಒಂದೇ ಅಂತ ಇಲ್ಲಿ ಹೇಳ್ತಾರೆ ಅಂತ ನೋಡೋಣ.
ಹ್ಮ್. ಸರಿಗೆ
ಸರಿಗೆ ಪಂಚೆಯೋ ಹೊದಿಕೆ, ಹರಕು ಚಿಂದಿಯೋ ಮೈಗೆ, ಪರಮಾನ್ನ ಭೋಜನವೋ ತಿರುಪೆಯಂಬಲಿಯೋ, ಪರಿಣಾಮದಲ್ಲಿ ಧನಿಕ ಬಡವರಿರ್ವರು ಮುಂದೆ, ಕರುಬು ಕೊರಗೇತಕೆಲೊ ಮಂಕುತಿಮ್ಮ.
ಪರಮಾನ್ನ ಕರುಬು ಕೊರಗೇತಕೆಲೊ
ಈಗ ನಾವು ಒಳ್ಳೆ ರೇಷ್ಮೆ ಜರಿ ಪಂಚೆ ಉಟ್ಟಿರ್ಲಿ, ಅಥವಾ ಹರಿದ ಬಟ್ಟೆಯನ್ನು ಹಾಕಿರ್ಲಿ, ಒಳ್ಳೆ ಪರಮಾನ್ನ ಭೋಜನ ಮಾಡಿರ್ಲಿ, ಅಥವಾ ಗಂಜಿ ಊಟವನ್ನೇ ಮಾಡಿರ್ಲಿ, ಆದ್ರೆ ಇವೆಲ್ಲ ಮಾಡಿ ಕೊನೆಗೆ ನಾವು ಮಲಗ್ತೀವಲ್ಲ, ಆಗ ಬರತ್ತಲ್ಲ ನಿದ್ದೆ, ಅದ್ರಲ್ಲಿ ಏನಾದ್ರು ವ್ಯತ್ಯಾಸ ಇದೆಯಾ?
ಖಂಡಿತ ಇಲ್ಲ.
ಶ್ರೀಮಂತನಿಗೆ ಒಳ್ಳೆ ನಿದ್ದೆ, ಬಡವನಿಗೆ ಸ್ವಲ್ಪ ನಿದ್ದೆ, ಈ ರೀತಿ ಏನಾದ್ರು ಇದೆಯಾ?
ಹ್ಮ್.
ಹಾಗೇನಿಲ್ಲ. ನಿದ್ದೆ ಮಾಡ್ಬೇಕಾದ್ರೆ ಎಲ್ಲವನ್ನ ಮರೆತು ಒಳ್ಳೆ ನೆಮ್ಮದಿಯಾಗಿ ನಿದ್ದೆ ಮಾಡ್ತೀವಿ. ಅದೇ ರೀತಿ ನಮ್ಮ ಜೀವನ ಕೂಡ ಹಾಗೆ ಅಂತ. ಜೀವನದಲ್ಲಿ ಕೂಡ ಎಷ್ಟೋ ಸಲ ನಾವು ನಮ್ಮ ಜೀವನದಲ್ಲಿ ಅದಿದ್ರೆ ಚೆನ್ನಾಗಿರ್ತಿತ್ತು, ಇದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಕೊರಗ್ತಾ ಇರ್ತೀವಿ. ಈ ರೀತಿ ಕೊರಗೋ ಬದಲು ಎಲ್ಲದೂ ಒಂದೇ, ಶ್ರೀಮಂತ ಆದ್ರೂ ಒಂದೇ, ಬಡವ ಆದ್ರೂ ಒಂದೇ, ಮಲಗ್ದಾಗ ಬರೋದು ನಿದ್ದೆನೆ, ಆಯ್ತಾ? ಎಲ್ರಿಗೂ ನೀವು ಜೀವನದಲ್ಲಿ ಬೇಕಾಗಿರೋದು ನೆಮ್ಮದಿ. ಅದರಿಂದ ಆ ನೆಮ್ಮದಿಯನ್ನು ಅರಸ್ಬೇಕು ಹೊರತು ಈ ರೀತಿ ಮಟೀರಿಯಲಿಸ್ಟಿಕ್ ಲೈಫ್ನ ಅರಸ್ಕೊಂಡು ಹೋದ್ರೆ ಉಪಯೋಗ ಇಲ್ಲ, ಬರೀ ಕೊರಗ್ತಾನೆ ಇರ್ಬೇಕಾಗತ್ತೆ ಅಂತ ಇಲ್ಲಿ ಹೇಳ್ತಾರೆ. ಅದೇ ಇವತ್ತಿನ ಗೂಢಾರ್ಥ. ನಮಸ್ಕಾರಗಳು.
ನಮಸ್ಕಾರಗಳು.